ಪ್ರತಿಭಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ವಿರೋಧ ಪಕ್ಷದ ನಾಯಕರು ನಮ್ಮೆಲ್ಲರ ಹಿರಿಯರಾದಂಥ ಆರ್ ಅಶೋಕ್ ಅವರೇ ಮತ್ತೊಬ್ಬ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳು ಹಿಂದೆ ಯುವ ಮೋರ್ಚದ ರಾಜ್ಯ ಅಧ್ಯಕ್ಷರಾಗಿದ್ದಾಗ ನಾನು ಅವರೊಟ್ಟಿಗೆ ಯುವ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ ಸ್ವಲ್ಪ ಅವರ ಕರಡಿಯಲ್ಲೇ ಬೆಳೆದದ್ದು ನಾವೆಲ್ಲ ಸುನೀಲ್ ಕುಮಾರ್ ಅವರೇ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರೆ ಸಂಸದರಂತ ಯುವ ನಾಯಕರು ಅಂತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರೆ ಶಾಸಕರ ಮಿತ್ರರಾದಂಥ ವೇದಾವ್ಯಾಸ್ರೆ ಮೇಯರ್ ಆದಂಥ ಸುಧೀರ್ ಶೆಟ್ಟಿ ಅವರೇ ಜಿಲ್ಲಾ ಅಧ್ಯಕ್ಷರಾದಂಥ ಸತೀಶ್ ಕುಂಪಲರ್ ಅವರೇ ಶಾಸಕರಾದಂಥ ಹರೀಶ್ ಪುಂಜರ್ ಅವರೇ ಪ್ರತಾಪ್ ಸಿಂಹ ನಾಯ್ಕರ್ ಅವರೇ ರಾಜೇಶ್ ನಾಯ್ಕ್ರೆ ಉಮಾನಾಥ್ ಕೋಟ್ಯನವರೇ ಕುಮಾರಿ ಭಾಗೀರಥಿ ಮುರುಳಿ ಅವರೇ ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿಗಳೇ ಮತ್ತು ನೆರೆದಿರುವಂಥ ನನ್ನ ಎಲ್ಲ ನಾಯಕರುಗಳೇ ಈ ಒಂದು ಹೋರಾಟ ಈ ಒಂದು ಪ್ರತಿಭಟನೆ ಖಂಡಿತ ಮೇಲೆ ಎಫ್ ಐ ಆರ್ ಹಾಕಿದ್ದಂತ ಅಲ್ಲ ಅಂತ ನಾನು ಹೊಂದ್ಕೊಂಡಿದ್ದೇನೆ ಯಾಕಂತ ಹೇಳಿದ್ರೆ ಇವರಿಗೆ ಅಭ್ಯಾಸ ಆಗಿ ಹೋಗಿದೆ ಐ ಆರ್ ಹಾಕುದು ಸರ್ಕಾರ ಇದೆ ಪೊಲೀಸ್ ಇದೆ ಅನ್ನುವಂಥ ಅಭ್ಯಾಸ ಆಗಿ ಹೋಗಿದೆ ಅಭ್ಯಾಸಕ್ಕೆ ಸ್ವಲ್ಪ ಮದ್ದು ಕೊಡಬೇಕನ್ನುವಂತ ಒಂದು ದೃಷ್ಟಿಕೋನದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ ಯಾಕಂದ್ರೆ ಮುಂದೆ ನಮ್ಮ ಕಾರ್ಯಕರ್ತರ ಈ ರೀತಿಯ ಕೇಸ್ ಗಳನ್ನ ಹಾಕುವಂತ ಪ್ರಯತ್ನ ಖಂಡಿತ ಮಾಡ್ತಾರೆ ರಾಹುಲ್ ಗಾಂಧಿಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ ಪೊಲೀಸರೆಲ್ಲ ಆಗದ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಸರ್ ಒಂದು ಕೇಸ್ ಆಗಿದೆ ಇನ್ನೊಂದು ಕೇಸ್ ಆಗದಿದ್ದ ಹಾಗೆ ನೋಡ್ಕೊಳ್ಳಿ ಸರ್ ಏನಾದ್ರೂ ತಪ್ಪಿ ಮಾತಾಡಬೇಡಿ ಅಂತ ಹೇಳ್ತಾ ಇದಾರೆ ಫೋನ್ ಬಂತು ಸುಮ್ಮನೆ ನಮಗೆ ಕಷ್ಟ ಕೊಡ್ತಾರೆ ಸರ್ ನೀವು ನಮಗೆ ಕಷ್ಟ ಕೊಡಬೇಡಿ ಅನ್ನುವಂತ ಮಾತನ್ನು ಹೇಳ್ತಾರೆ ರಾಹುಲ್ ಗಾಂಧಿಗೆ ಏನ್ ಮಾಡಬೇಕು ರಾಹುಲ್ ಗಾಂಧಿಗೆ ದಾದ ಮಲ್ಪಡು ರಾಹುಲ್ ಗಾಂಧಿಗಿದಾದ ಮಲ್ಪಡು ಒಟ್ಟಿ ಹೊಣೆ ಕಂದಿಚ್ಚಿ ಈಗ ಕಾಂಗ್ರೆಸ್ ಅವರು ಮತ್ತು ಹಲವಾರು ಪ್ರತಿಭಟನೆಗಳನ್ನು ಮಾಡುವುದನ್ನು ನಾನು ನೋಡ್ತಾ ಇದ್ದೇನೆ ಎಲ್ಲ ಮೈ ಮೇಲೆ ಇರುವೆ ಬಿಟ್ಟ ತರ ಒಂದು ಹತ್ತಿಪ್ಪತ್ತು ಜನ ಬಂದು ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದಾರೆ ಎಲ್ಲ ಕಡೆ ಕಾರ್ಪೊರೇಷನ್ ಎದುರು ಮಾಡಿದ್ರು ಇಲ್ಲಿ ಮಾಡಿದ್ರು ಒಂದು ಮಹಾತಾಯಿ ಅಂತ ಬಾಯಿ ಬಂದಾಗೆ ಮಾತಾಡಿ ಅವರು ಸಹ ಹೇಳಿದ್ರು ಹೊಡಿಬೇಕು ಬರಶೆಟ್ಟಿಗೆ ಚಪ್ಪಲೇಲಿ ಹೊಡಿತೇನೆ ಮತ್ತೆ ಹೇಳಿದ್ರು ನಾನು ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ರೆ ನಮಗೆ ಬೇಕಾದ್ರೂ ಸಹ ಇದೇ ಕೇಸ್ ಹೋಗಿ ಹಾಕ್ಲಿಕ್ಕೆ ಆಗ್ತದೆ ಆದ್ರೆ ಹಾಕುದಿಲ್ಲ ಅಗತ್ಯ ಇಲ್ಲ ನೀವು ವಿಷಯನೇ ಅಲ್ಲ ನೀವು ವಿಷಯನೇ ಅಲ್ಲ ಇದು ಹಿಂದುತ್ವದ ವಿಷಯ ನೀವೆಲ್ಲ ಏನೋ ಅವನ ಹಿಂದೆ ಚಪ್ಪಲಿಗಳ ಹಾಗೆ ಏನೋ ಮನೆಯಲ್ಲಿ ಯಾರೋ ಏನೋ ಅನಾಹುತ ಆದಂತ ರೀತಿಯಲ್ಲಿ ವರ್ತನೆ ಮಾಡುತ್ತಿದ್ದಂತ ಜೋಕರ್ಸ್ ನೀವೆಲ್ಲ ಅಷ್ಟು ನಾನು ಜಾಸ್ತಿ ಟೆನ್ಷನ್ ಮಾಡುದಿಲ್ಲ ನಿಮ್ ಬಗ್ಗೆ ನಿಮ್ ಬಗ್ಗೆ ಕಣಿಕರ ಇದೆ ಇವರು ಮತ್ತೆಲ್ಲರೂ ಸೇರಿದ್ರು ತಾಕತ್ತಿದ್ರೆ ಒಬ್ಬ ಕಾರ್ಯಕರ್ತನ ಮೈ ಮುಟ್ಲಿ ಅಂತ ನಾನು ಯಾಕೆ ಬಿಡ್ಬೇಕು ಅವನನ್ನ ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೆ ಇದೇ ಟ್ರೀಟ್ಮೆಂಟ್ ನಿಮ್ಮ ಕಾರ್ಯಕರ್ತನಾಗ್ಲಿ ನಿಮ್ಮ ರಾಹುಲ್ ಗಾಂಧಿ ಆಗ್ಲಿ ನಿಮ್ಗೆ ಯಾರೇನ ಸಿದ್ದರಾಮಯ್ಯ ಆಗಲಿ ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೆ ಇದೇ ಟ್ರೀಟ್ಮೆಂಟ್ ಯಾರೋ ಪಾಪದ ಕಾರ್ಯಕರ್ತರ ಮೈ ನನಗೆ ತಲೆ ಸರಿ ಇದೆ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತನ ವಿರುದ್ಧ ಮೈ ಮುಟ್ಟುವಂತ ಇಲ್ಲ ಅಗತ್ಯ ಸಿಗಿಲ್ಲ ಆದ್ರೆ ಹಿಂದುತ್ವದ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ನಿಮ್ಮ ಕಾರ್ಯಕರ್ತನಾಗ್ಲಿ ನಿಮ್ಮ ನಾಯಕನಾಗ್ಲಿ ಅವನಿಗೆ ಅದೇ ಟ್ರೀಟ್ಮೆಂಟ್ ಅನ್ನುವಂತ ಮಾತನ್ನ ಮಾಧ್ಯಮದವರ ಮೂಲಕ ನಾನು ಹೇಳಲಿಕ್ಕೆ ತಿಳಿಸ್ತಿದ್ದೇನೆ ನಮ್ಮ ವಿರೋಧ ಪಕ್ಷದ ನಾಯಕರು ವಿಷಯಗಳನ್ನೆಲ್ಲ ನಿಮ್ ಮುಂದೆ ಇಟ್ಟರು ಅಲ್ಲೊಂದು ಎರಡು ಬ್ಯಾನರ್ ನೋಡಿದೆ ನನ್ನ ಮುಂದೆ ಎಲೆಕ್ಷನ್ ಇತ್ತು ನೀವೆಲ್ಲ ಯಾರನ್ನು ಸೋಲ್ಸಿದ್ರೋ ಒಂದು ಬ್ಯಾನರ್ ಹಾಕಿದ್ರು ದ್ವೇಷದ ಮಾರುಕಟ್ಟೆಯಲ್ಲಿ ಸ್ನೇಹದ ಅಂಗಡಿಯನ್ನು ತೆರೆದಂತ ರಾಹುಲ್ ಗಾಂಧಿ ಅನ್ನುವಂತ ಒಂದು ಕಾನ್ಸ್ಟಿಟ್ಯೂಷನ್ ಹಿಡ್ಕೊಂಡು ಬುಕ್ ಇಟ್ಕೊಂಡಂತ ಫೋಟೋವನ್ನು ಏನೋ ಹಾಕಿದ್ದಾರೆ ಮೊಹಬದ್ ಕಿ ದುಖಾನ್ ಏನೋ ಹಾಕಿದ್ದಾರೆ ಪಾಪ ಅವರಿಗೂ ಸಹ ಟೆನ್ಷನ್ ಇದೆ ಮೋಹಿಜನ್ ಬಾಬಾ ಸಹ ಸ್ವಲ್ಪ ಫೀಲ್ಡ್ಗೆ ಬಂದ್ರೆ ಅಂತ ಏನೇ ಇರಲಿ ಇಮ್ರಾನ್ ಮಸೂದ್ ಅನ್ನುವಂತ ಒಬ್ಬ ವ್ಯಕ್ತಿ ಇಮ್ರಾನ್ ಮಸೂದ್ ಅನ್ನುವಂತ ಒಬ್ಬ ವ್ಯಕ್ತಿ ಮೋದಿ ಅವರ ತಲೆ ಕಡಿಬೇಕಂತ ಹೇಳ್ತಾನೆ ಅಶೋಕ್ ಸರ್ ಹೇಳಿದ್ರಾಗ ಮೋದಿ ಅವರ ತಲೆ ಕಡಿಬೇಕಂತ ಹೇಳ್ತಾನೆ ಅವರು ಏನ್ ಮಾಡ್ತಾರೆ ಇವ್ರು ಕಾಂಗ್ರೆಸ್ನವರು ಎಂ ಪಿ ಸಿ ಟಿಕೆಟ್ ಕೊಡ್ತಾರೆ ಅವನೊಂದು ಇಲೆಕ್ಷನ್ ಅಲ್ಲಿ ನಿಲ್ಲಿಸ್ತಾರೆ ಇವರು ನಮಗೆ ಬುದ್ಧಿ ಹೇಳ್ತಾರೆ ಈಗ ನಾನು ಕಪಾಲಾಗ ಹೊಡಿತೇನೆ ಅಂತ ಹೇಳಲಿಲ್ಲ ಯಾರಾದ್ರೂ ಹೊಡೆದಿದ್ರೆ ಗೊತ್ತು ನಿಮ್ಗೆ ಏನಂತ ನಾನು ಹೊಡಿತೇನೆ ಅಂತ ಹೇಳಿಲ್ಲ ಅಂದ್ರೆ ನಾನು ಪಾರ್ಲಿಮೆಂಟ್ ಅಲ್ಲಿ ಒಳಗೆ ಹೋಗಿ ಹೊಡ್ಲಿಕ್ಕೆ ನಮ್ಗೆ ಆಗೋದು ಇಲ್ಲ ಯಾಕಂತ ಹೇಳಿದ್ರೆ ಅಲ್ಲಿ ಯಾರಿದ್ದಾರೋ ಒಂದ್ ಎರಡು ಕೊಟ್ಟಿದ್ರೆ ಹೇಳಿದ್ದೇನೆ ವಿನಾ ಹೇಳಿಲ್ಲ ಇವರೆಲ್ಲ ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ ಇವನ್ ತಾಯಿ ಈ ರಾಹುಲ್ ನ ತಾಯಿ ಸೋನಿಯಾ ಗಾಂಧಿ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸಾವಿನ ವ್ಯಾಪಾರಿ ಅಂತ ಮೋದಿಯನ್ನ ಕರೀತಾರೆ ಇದು ನಡೀತದೆ ಇವರಿಗೆ ನಿಮ್ದು ಮೊಹಬತ್ತಿದ ದುಕಾನ್ ಇದು ನಿಮ್ ಮೊಹಬತ್ಗೆ ದುಖಾನ ಇವ್ರ ಮನಸ್ಸಲ್ಲಿ ಇದೆ ಇವ್ರ ಜನರನ್ನೆಲ್ಲ ಭಂಗ ಮಾಡುವುದು ನಾವು ಭಾಷಣ ಮಾಡ್ತೇವೆ ಹಿಂದೂಗಳನ್ನ ಜಾತಿ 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 ಅಂತ ತುಂಡು ತುಂಡು ಮಾಡಿ ನಮ್ ಬೇಳೆ ಬೇಯಿಸ್ಕೊಳ್ಬಹುದು ಅನ್ನುವಂತ ಮನಸ್ಥಿತಿಯಲ್ಲಿದ್ದಾರೆ ಈಗ ಹಿಂದೂಸ ಎಚ್ಕೊಂಡಿದ್ದಾನೆ ಹಿಂದೂಸ ಎಚ್ಚೆತ್ಕೊಂಡಿದ್ದಾನೆ ನಮ್ಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ ಈ ದೇಶದಲ್ಲಿ ಇನ್ನು ಶಾಂತಿ ಸುವ್ಯವಸ್ಥೆ ಇದೆ ಅಂತ ಆದ್ರೆ ಅದು ಹಿಂದೂಗಳಿಂದಾಗಿ ಹಿಂದೂಗಳಿಂದಾಗಿ ಇವನ್ ಅಜ್ಜಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಟೈಮ್ ನಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೆಕ್ಯುಲರ್ ಅಂತ ಪದ ಸೇರಿಸಿದ್ದಕ್ಕಾಗಿ ಅಲ್ಲ ಹಿಂದೂ ನಿಲ್ಲುವಂತಹ ಸಹಿಷ್ಣುತೆಯಿಂದಾಗಿ ಇನ್ನು ಸಹ ಇಲ್ಲಿ ಶಾಂತಿ ಸೋಷ್ಣ ಶಾಂತಿ ಸೌಹಾರ್ದತೆ ಇನ್ನು ದೇಶದಲ್ಲಿದೆ ಎಲ್ಲ ಭಾಷಣದಲ್ಲಿ ಹೇಳ್ತೇನೆ ಆದಷ್ಟು ಜನರ ಮನಸ್ಸಿಗೆ ಹೋಗ್ಬೇಕು ಹೋಗ್ಬೇಕನ್ನುವಂತ ವಿಷಯವನ್ನ ಪುನಃ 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 ಹೇಳ್ತಾ ಇದ್ದೇನೆ ಮುನ್ನ ಸಹ ಹೇಳಿದ್ದೇನೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ವ್ಯಕ್ತಿಗಳು ಐದು ಜನ ಸಂಸದರು ಇರುವಂತಹ ಸ್ಟೇಜ್ ನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯಲ್ಲಿ ಏ ಹಿಂದೂಗಳೇ ನಿಮ್ಮನ್ನ ನಿಮ್ಮ ದೇವಸ್ಥಾನದ ಇದ್ರೆ ಕಟ್ಟಿ ಹಾಕಿ ನೇತಾಡಿಸಿ ಬೆಂಕಿ ಕೊಡ್ತೇವೆ ಅನ್ನೋ ಮಾತನ್ನ ಈ ದುಷ್ಟ ಶಕ್ತಿಗಳು ಹೇಳ್ತಾರೆ ಈ ಡಿಸ್ಕೋ ಡ್ಯಾನ್ಸ್ ಮಾಡುತ್ತಿರುವಂತ ಲೋಕಲ್ ಅವರಿಗೆ ತೋರುದಿಲ್ವಾ ಅವ್ರಿಗೆ ತೋರುದಿಲ್ವಾ ಅದು ಇಂಡಿ ಅಲೈನ್ಸ್ ನ ಮತ್ತೊಂದು ಭಾಗದ ಡಿ ಕೆ ಅವರು ಹೇಳ್ತಾರೆ ನಮ್ಮನ್ನ ಡೆಂಗ್ಯೂ ಮಲೇರಿಯಾ ಅದು ಇದು ಬಾಯಿ ಬಂದಾಗೆ ಮಾತಾಡ್ತಾರೆ ಇದು ಮೊಹಬತ್ ಕೆ ಎಚ್ಚೆತ್ತುಕೊಳ್ಬೇಕಾದಂತ ಅವಶ್ಯಕತೆ ಈಗ ಇದೆ ಇದು ನನ್ನ ವಿರುದ್ಧದ ಎಫ್ಐಆರ್ ಮತ್ತೊಂದ ಅದೊಂದ ಸುಡುಗಾಡ ಮತ್ತೊಂದ ಆದ್ರೆ ಹಿಂದುತ್ವದ ಪರವಾಗಿ ಈ ರೀತಿಯ ಮಾತುಗಳು ಬಂದಾಗ ನಾವು ಎದ್ದು ನಿಂತು ನಾವು ಹಿಂದೂಗಳು ನಾವು ಶಿವಾಜಿ ಮತ್ತು ಸಾವರ್ಕರ ಅನುರಾಯಿಗಳು ಅನ್ನುವಂಥದ್ದನ್ನ ತೋರಿಸಿದ್ರೆ ಸಮಸ್ಯೆ ಬರಬೇಕಾಗ ಮುಂದೆ ಇವರಿಗೆ ಅದನ್ನ ಸರಿಯಾಗಿ ಸರಿಯಾದ ಪಾಠವನ್ನ ನಾವು ಕಲಿಸಬೇಕಾಗ್ತದೆ ಹಿಂದೂ ಸಮಾಜ ಕಲ್ಸ್ಬೇಕಾಗ್ತದೆ ನಾನು ಹೇಳ್ತಾ ಇರ್ತೇನೆ ಎಲೆಕ್ಷನ್ ಬರ್ತದೆ ಎಲೆಕ್ಷನ್ ಹೋಗ್ತದೆ ಎಂಎಲ್ ಎಂ ಪಿ ಆಗ್ತಾರೆ ಹೋಗ್ತಾರೆ ಬಿಡ್ತಾರೆ ಆದ್ರೆ ಈ ದೇಶದಲ್ಲಿ ಈ ಸಮಾಜದಲ್ಲಿ ಸನಾತನ ಸಂಸ್ಕೃತಿಯನ್ನ ನಾಶ ಮಾಡುವಂತ ಹುನ್ನಾರ ಏನು ಮಾಡ್ತಾ ಇದ್ದಾರೆ ಅದನ್ನ ಮುಗಿಸುವಂತ ಕೆಲಸಕ್ಕೆ ನಾವು ಶುರು ಮಾಡಬೇಕು ನಾವೆಲ್ಲ ಸೇರಿ ಶುರು ಮಾಡಬೇಕಾದಂತ ಅಗತ್ಯ ಇದೆ ಪುತ್ತೂರಿನಲ್ಲಿ ಇವತ್ತು ಹೇಳಿದ್ರು ಭರತ್ ಶೆಟ್ಟಿ ಭಯೋತ್ಪಾದಕ ಅಂತ ಅದ್ರಪ್ಪ ಮುಸಲ್ಮಾನ ಭಯೋತ್ಪಾದಕ ಅಂತ ಹೇಳಿದೆ ನಾನು ಏನ್ ಹೇಳುದ ಅವನು ಹೇಳ್ದ ನಾನು ಭಯೋತ್ಪಾದಕ ಅವ್ನ ಇಡೀ ಸಂತಾನ ಭಯೋತ್ಪಾದನೆ ಮಾಡ್ತಾ ಇದ್ದೆ ಒಂದ್ ಒಂದ್ಸತಿ ಹೇಳಲಿ ಅವ್ರ ಹತ್ರ ಅವ್ನ ಇಡೀ ಸಂತಾನ ಭಯೋತ್ಪಾದಕರೆಲ್ಲ ಮಾಡ್ತಾ ಇದ್ದಾರೆ ಒಂದ್ಸತಿ ಮಾತಾಡ್ಲಿ ಅವ್ರ ಹತ್ರ ನನಗೆ ಭಯೋತ್ಪಾದಕ ಅಂತ ಹೇಳಿ ರಾಹುಲ್ ಗಾಂಧಿ ಅವರಿಗೆಲ್ಲ ಏನಾಗಬೇಕು ಏನೋ ಗೊತ್ತಿಲ್ಲ ಏನೋ ಒಂದ್ ರೀತಿಯಲ್ಲಿ ಒಂದು ಯಾರಾದ್ರೂ ಮನೆಯಲ್ಲಿ ಏನಾದರೂ ಸಮಸ್ಯೆ ಆಗಿ ಬೇರೆ ಎಲ್ಲಾದರೂ ಹೋದ್ರೆ ಯಾವ ರೀತಿ ವರ್ತನೆ ಆಗ್ತದೆ ಆ ರೀತಿ ವರ್ತಿಸ್ತಾ ಇದ್ದಾರೆ ಎಲ್ಲರಸ ಎದೆ ಒಡ್ಕೊಂಡು ಕೂಗ್ತಾ ಇದ್ದಾರೆ ಎಲ್ಲರೂ ಸಹ ರಮಾನಾಥ ರಾಯ ಅವರು ಮಾತಾಡಿದರು ರಮಾನ ಎಂ ಎಲ್ ಸಿ ಟಿಕೆಟ್ ಏನೋ ಟ್ರೈ ಮಾಡ್ತಾ ಇದ್ದಾರೆ ಏನೆಲ್ಲ ಮಾತಾಡಿದ್ರು ಇದೇ ರಮಾನಾತ್ ಬಾಯಲ್ಲಿ ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ ಆ ಈ ಪಪ್ಪುಗೋಸ್ಕರಿಗೆ ಬಾಯಿ ಬಂದಾಗೆ ಮಾತಾಡುವಂತಹ ಒಂದು ಅವ್ಯವಸ್ಥೆ ಅವರಿಗೆ ಬಂದಿದೆ ಹಿಂದೆ ಅವರು ಹೇಳಿದ್ರು ನಮ್ಗೆ ಇಡೀ ಹಿಂದೂ ಸಮಾಜಕ್ಕೆ ನೆನಪಿದೆ ನಮ್ಮೆಲ್ಲರ ಹಿರಿಯರು ಆದಂತ ಡಾಕ್ಟರ್ ಪ್ರಭಾಕರ್ ಬಲ್ ಕಲ್ಲ ಪ್ರಭಾಕರ್ ಭಟ್ ಕಡಿಮೆ ಇದೇ ರೈ ಹೇಳಿದ್ದಾರೆ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ ಮಾತಾಡಿದ್ರು ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಹೇಳ್ತಾರೆ ನಮ್ಮ ಜಿಲ್ಲೆಯ ಹಿರಿಯ ಅಂತ ಜನಾರ್ದನ್ ಪೂಜಾರಿ ಅವರಿಗೆ ಏಕವಚನದಲ್ಲಿ ಬೈದದ್ದು ಇದೇ ರಮಣಾತ್ ರೈ ನೆನಪಿದೆ ಜನರಿಗೆ ಇದೇ ರಮಣ ಗರಡಿಯಲ್ಲಿ ಹೋಗಿ ಕಣ್ಣೀರು ಹಾಕಿದ್ದು ಪ್ರತಿಯೊಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಗೆ ನೆನಪಿದೆ ಜನಾರ್ದನ್ ಪೂಜಾರಿ ಅವರು ಕಣ್ಣೀರು ಹಾಕಿದ್ರು ಇದೇ ವ್ಯಕ್ತಿ ಸಾಕ್ಷಿ ಹರಿಕೃಷ್ಣ ಬಂಡ್ವಾಲ್ ಅವರು ಸುಳ್ಳಾಗಿದ್ರೆ ಕೇಳಿ ಈ ಜನ ನನಗೆ ಈಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ ಐ ಒನ್ ಡಿಸೋಸ ಅಂತೂ ಬಿಡಿ ಅದು ಅವ್ರಿಗೆ ಬಹುಶಃ ತವಕೆ ಇತ್ತು ಒಂದು ಸತಿ ಬರಶೆಟ್ಟು ನನ್ನ ಹೆಸರು ಇಡ್ಲಿ ಒಂದು ಸತಿ ನನಗೆ ಬೈಲಿ ನಾನೊಂದು ಫೇಮಸ್ ಆಗ್ತೇನೆ ಅನ್ನುವಂತ ಮನಸ್ಥಿತಿ ಇರ್ಬೋದು ಅವನದು ಇದು ಬರಶೆಟ್ಟಿ ಅಲ್ಲ ಅವನ ಶಾಸಕನೇ ಆಗ್ಬಹುದು ಬಾಯ್ ಬಂದಾಗ ಹೇಳಿದ್ರು ಹಿಂದಿನ ಬಾಗಿಲಿಂದ ಬರುವಂತ ವ್ಯಕ್ತಿ ನಮಗೆ ಪ್ರವಚನ ಮಾಡ್ತೇವೆ ಆಯ್ತಪ್ಪ ಹನ್ನೊಂದು ಗಂಟೆ ರಾತ್ರಿವರೆಗೆ ಕಾವರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಟಿಕಾಣಿ ಹೋಡಿದ್ರು ಐವನ್ ಡಿಸ್ ಅವರು ಕೇಸ್ ಪಾಡೋಡೆ ಕೇಸ್ ಪಾಡೋಡೆ ಅಂತ ಅಂದ್ರೆ ನನ್ ಮೇಲೆ ಮಾತ್ರ ಅಲ್ಲ ವೇದವಾಸ್ ಮತ್ತು ಬ್ರಿಜೇಶ್ ಚೌಟ್ರ ಮತ್ತು ಸತೀಶ್ ಕುಂಬಲ ಮತ್ತು ಇದ್ದಂತ ಕಾರ್ಪೊರೇಟ್ ಎಲ್ಲರ ಮೇಲೆ ಕೇಸ್ ಹಾಕ್ಬೇಕಂತ ಅವ್ರ ಹತ್ರ ಏನು ಸಣ್ಣ ಪ್ರೂಫ್ ಸಿಕ್ಲಿಲ್ಲ ಏನು ಭಾಷಣದ ತುಣುಕ್ ಸಿಕ್ಲಿಲ್ಲ ಹಾಗೆ ಪೊಲೀಸರಿಗೂ ಸಪ್ ಎದುರಿಗೆ ಒಂದು ಜಾಸ್ತಿ ಅವ್ರು ಬಿಟ್ಟು ಆಯ್ತಪ್ಪ ನೀನಾದ್ರೂ ಕೇಸ್ ಸಾಕು ಐ ವಾಂಟ್ ನೀನಾದ್ರೂ ಒಂದು ಕೇಸ್ ಹಾಕು ಇವೇನ್ ಮಾಡ್ತಾನೆ ಇಲ್ಲಿರುವಂತ ಒಂಟಿ ಕಾರ್ಪೊರೇಟರ್ ಇದ್ದಾರೆ ಇಲ್ಲಿ ಇಡೀ ಮಂಗಳೂರು ಉತ್ತರದಲ್ಲಿ ಇಪ್ಪತ್ತೆರಡು ಕಾರ್ಪೊರೇಷನ್ ಸೀಟ್ ಅಲ್ಲಿ ಇಪ್ಪತ್ತು ಬಿಜೆಪಿ ಒಬ್ಬ ಇದ್ದಾನೆ ಮತ್ತೊಂದು ಎಷ್ಟಿ ಒಂದು ಕಾಂಗ್ರೆಸ್ ಇದ್ದಾರೆ ಅನಿಲ್ ಅಂತ ಪಾಪ ಅವನಿಗೆ ಶಿಕ್ಷೆ ಹಾಕಿದ್ದಾರೆ ಅವನ ಮೂಲಕ ಕೇಸ್ ಹಾಕಿದ್ದಾರೆ ಈಜ ವ್ಯಕ್ತಿಗೆ ತಾಕತ್ತಿದ್ರೆ ಇವನೇ ಹಾಕ್ಬೋದಿತ್ತು ಕೇಸ್ ಹ ಅಷ್ಟು ತಾಕತ್ತಿಲ್ಲ ಅಷ್ಟು ತಾಕತ್ತೆ ಇಲ್ಲ ಇವರಿಗೆ ಯಾರನ್ನು ಮುಂದಿಟ್ಟು ಮತ್ತೊಬ್ಬ ಹಿಂದೂವನ್ನು ಮುಂದಿಟ್ಟು ಅವನು ಬುಜದ ಮೇಲೆ ಕಣ್ಣಿಟ್ಟು ನನಗೆ ಹೊಡೆಯುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ ಹಿಂದೂಗಳನ್ನ ಹೊಡೆಯುವ ಪ್ರಯತ್ನ ಏನಿದೆ ಇದ್ರಲ್ಲೇ ನೋಡ್ತದೆ ತೋರ್ತದೆ ನಮ್ಗೆ ಹೇಳಲಿಕ್ಕೆ ಹೋದ್ರೆ ತುಂಬಾ ಇದೆ ಇನ್ನತ ತಲೆ ಅವರು ಮೊನ್ನೆ ಕುಡಿತಾ ಇದ್ರು ತುಂಬಾ ಗುಣಿತಾ ಇದ್ರೆ ಇಲ್ಲಿ ಹೇಳಿದ್ರು ಅವ್ರು ಏನು ಏನ್ ಕಲ್ತಿದಾರೆ ಡಾಕ್ಟರ್ ಅವರು ಟೆಂಟ್ ಅಲ್ಲ ಮೆಂಟ್ ಅಲ್ಲ ಬಾಯ್ ಬಂದಾಗ ಹೇಳಿದ್ರು ಫಸ್ಟ್ ಒಂದು ಡಿಗ್ರಿ ಮಾಡಿ ಆಮೇಲೆ ಪೋಸ್ಟ್ ಗ್ರಾಜನ್ ಫಸ್ಟ್ ಒಂದು ಡಿಗ್ರಿ ಮಾಡು ಈಗ ಪೋಸ್ಟಲ್ ಎಲ್ಲೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಥವಾ ಯಾರಿಗೋತು ದುಡ್ಡು ಕೊಟ್ಟು ನಿಮ್ದು ಗೋಲ್ ಮನೆಲ್ಲ ಮಾಡ್ತಾರಲ್ಲ ಹೋಗಿ ಏನಾದ್ರೂ ಮಾಡ್ಕೊ ಡಿಗ್ರಿ ಮಾಡ್ಕೊಂಡು ಬಾ ಡಿಗ್ರಿ ವಿಷಯ ಮಾತಾಡುವ ಈ ವ್ಯಕ್ತಿಗಳಿಗೆಲ್ಲ ಎಲ್ಲೋ ಒಂದು ತವಕ ಒಂದ್ಸತಿ ನಮ್ಮ ವಿಷಯ ಮಾತಾಡಿ ಅಂತ ಇವತ್ತೆಲ್ಲ ಆತ್ಮಕ್ಕೆ ಶಾಂತಿ ಕೊಡುವಂತ ರೀತಿಯಲ್ಲಿ ನಾನು ಎಲ್ಲ ಹೆಸರು ತೆಂಗಿದ್ದೇನೆ ಅವರಿಗೆಲ್ಲ ಶಾಂತಿ ಸಹ ಅತೃಪ್ತ ಆಟ ಮಾಡೋದು ತುಂಬಾ ಇದೆ ಬಾಯಿ ಬಂದಾಗೆ ಮಾತಾಡ್ತಾರೆ ನಾನು ಮಾತಾಡೋದಿಲ್ಲ ಹೆಸರು ಎತ್ತುದಿಲ್ಲ ನೀವು ಇನ್ನೂ ಸ್ವಲ್ಪ ಟ್ರೈ ಮಾಡಿ ನೋಡುವ ಒಂದ್ ಎರಡ್ ಸರಿ ಬೈರಿ ನನ್ಗೆ ನಾ ಪ್ರಯತ್ನ ಮಾಡ್ತೇನೆ ಈ ನೀವು ಕೇಸು ಗೀಸು ಮತ್ತೊಂದು ಇದೊನ್ನೆಲ್ಲ ಹಾಕಿ ನಮಗೆಲ್ಲ ಅಭ್ಯಾಸ ಆಗಿದೆ ಈಗ ಈಗ ನಮ್ಮಲ್ಲಿ ಕೇಸ್ ಹಾಕೊಂಡವ್ರಲ್ಲಿ ಸೀನಿಯರ್ ಹರೀಶ್ ನಮಗೆಲ್ಲ ಹೇಳಿದ್ದಾರೆ ಅದು ಏನೇನೋ ಟೆಕ್ನಿಕ್ ಉಂಟು ಅವ್ರದ್ದು ಅದೆಲ್ಲ ಹೇಳಿದ್ದಾರೆ ನಂತರ ನನಗೂ ವೇದವಾಸಿಗೆ ಒಟ್ಟಿಗೆ ಕೇಸ್ ಹಾಕಿದ್ರು ಆ ಕೇಸಲ್ಲಿ ನಾನು ಇರಲೂ ಇಲ್ಲ ಆದ್ರೂ ಹಾಕಿದ್ರು ಅಂದ್ರೆ ಫಿಕ್ಸಿಂಗ್ ಟೋಟಲ್ ಫಿಕ್ಸಿಂಗ್ ವೇದಾವ್ಯಾಸ ಮೇಲೆ ಕೇಸ್ ಹಾಕಿದ್ರು ಯಾಕೆ ಜೈ ಶ್ರೀರಾಮ್ ಅಂತ ಕೂಗಿದ್ರು ಅಂತ ಜೈ ಶ್ರೀರಾಮ್ ಅಂತ ಕೂಗಿದಕ್ಕೆ ವೇದಾಭ್ಯಾಸ ಮೇಲೆ ಕೇಸ್ ಹಾಕಿದ್ರ ಅವರು ಸಣ್ಣ ವಿಷಯ ಎಲ್ಲ ನೆನ್ಪಿಟ್ಕೊಳ್ಳಿ ಸಣ್ಣ ವಿಷಯ ಅಲ್ಲ ಇದು ಶಾಲೆಗೆ ಹೋಗುವ ಮಕ್ಕಳಿಗೆ ಹಿಂದೂ ವಿರೋಧಿ ಮಾತುಗಳನ್ನು ಆಡಿದ್ರೆ ನಾವು ಸಹಿಸ್ಕೊಳ್ಬೇಕಂತೆ ನಾವು ಸಹಿಸ್ಕೊಳ್ಬೇಕಂತೆ ನಾವು ಯಾಕೆ ಸಹಿಸ್ಕೊಳ್ಬೇಕು ಅದಕ್ಕೆ ಹೇಳಿದ್ದು ರಾಜಕೀಯ ಬರ್ತದೆ ಹೋಗ್ತದೆ ಶಾಸಕತನ ಬರ್ತದೆ ಹೋಗ್ತದೆ ಈ ರೀತಿಯ ಮಾತುಗಳನ್ನು ಕೇಳಿಕೊಂಡು ನಾವು ರಾಜಕೀಯ ಮಾಡ್ಬೇಕಾದ ಅವಶ್ಯಕತೆ ಉಂಟ ಅವಶ್ಯ ಬಿದ್ದಲ್ಲಿ ಶಸ್ತ್ರ ಅಂತ ನಾನು ಮಾತನ್ನು ಹೇಳಿದೆ ಅನ್ನುವಂತ ನನ್ನ ಹಿಡಿದು ಕೇಸಲ್ಲಿ ಹಾಕಿದ್ದಾರೆ ಶಾಸ್ತ್ರ ಮತ್ತು ಶಸ್ತ್ರ ಎರಡನ್ನ ಹಿಂದೂ ಸಮಾಜಕ್ಕೆ ಕಲಿಸ್ತದೆ ಯಾವ್ದನ್ನ ಯಾವಾಗ ಉಪಯೋಗಿಸ್ಬೇಕು ನಮಗಿದೆ ಯಾವಾಗ ಶಸ್ತ್ರವನ್ನು ಉಪಯೋಗಿಸ್ಬೇಕೋ ಆಗ ಹಿಂದೂ ಸಮಾಜ ಉಪಯೋಗಿಸ್ತದೆ ಅನ್ನುವಂತ ಮಾತನ್ನು ನೆನಪಿ ನೆನಪು ಮಾಡಲಿಕ್ಕೆ ಇಚ್ಛೆ ಇದ್ದೇನೆ ಎಲ್ಲರೂ ಎಲ್ಲರೂ ಸಹ ಹಿಂದೂಗಳೆಲ್ಲ ಶಾಂತಿ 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 ಅಂತ ಹೇಳಿ ಇವರಿಗೆ ಇವರಿಗೆ ಬೇಳೆ ಬಯಸ್ಕೊಳ್ಲಿಕ್ಕೆ ನಮ್ಮ ತಲೆಯಲ್ಲಿ ಹಾಕೋದು ನೀವೆಲ್ಲ ಶಾಂತಿಯಿಂದ ಕೂತ್ಕೊಡ್ಬೇಕು ಎಲ್ಲರೂ ಶಾಂತಿ ಪ್ರಿಯರು ಅದೆಲ್ಲ ಶಾಂತಿ ಒಂದು ವೇಳೆ ಶಿವಾಜಿ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು ಒಂದು ವೇಳೆ ಶಿವಾಜಿ ಮಹಾರಾಜ್ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು ಒಂದು ವೇಳೆ ರಾಣಾ ಪ್ರತಾಪ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು ಯಾವಾಗ ಎದ್ದೇಳಬೇಕು ಸಮಾಜ ಎದ್ದೇಳಬೇಕಂತ ಅವಶ್ಯಕತೆ ಖಂಡಿತ ಇದೆ ಖಂಡಿತ ಇದೆ ನಾವು ಎದ್ದೇಳಲೇಬೇಕು ಇದಕ್ಕೊಂದು ಕೇಸ್ ಹಾಕುದ್ರೆ ಜಡಿರಿ ಮತ್ತೊಂದು ಕೇಸ್ ರೆಡಿ ಇದ್ದೇವೆ ರೆಡಿ ಇದ್ದೇವೆ ಒಂದು ಕೇಸ್ ಹಾಕಿದ್ರೆ ಹಾಕಿಬಿಡಿ ಮಾತ್ರ ಮತ್ತೊಮ್ಮೆ ನಾನು ಇವರಿಗೆ ನನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಿಮ್ಮ ರಾಜಕೀಯ ನೀವು ಮಾಡಿ ಧರ್ಮ ಗಿರ್ಮ ಅದೆಲ್ಲ ನಿಮ್ಗೆ ಆಗುವಂತಹ ಈ ಅಧರ್ಮಗಳಿಗೆ ಆಗುವಂಥ ವಿಷಯ ಅಲ್ಲ ನೀವು ಹಿಂದೂ ಧರ್ಮವನ್ನು ಬಿಡಿ ಹಿಂದೂ ಧರ್ಮದ ವಿಷಯನ ಮಾತಾಡ್ಲಿಕ್ಕೆ ಹೋಗ್ಬೇಡಿ ನಿಮ್ಮ ರಾಜಕೀಯ ಎಲ್ಲ ನಮಗೆ ಗೊತ್ತಿದೆ ಅದನ್ನು ಬಿಟ್ಟು ಬೇಕಾದ್ರೆ ನೀವು ರಾಜಕೀಯ ಮಾಡಿ ರಾಜಕೀಯ ಮಾತಾಡುವ ಆದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಖಂಡಿತ ಬಿಡುವುದಿಲ್ಲ ಖಂಡಿತ ಬಿಡುವಂಥ ಪ್ರಶ್ನೆ ಇಲ್ಲ ಎಷ್ಟರ ಮಟ್ಟಿಗೆ ಹೋಗ್ಬೇಕು ಆ ಮಟ್ಟಿಗೆ ಆ ಹೈಟ್ ತನಕ ಹೋಗ್ಲಿಕ್ಕೆ ಇದ್ದೇವೆ ನೀವು ಭಯೋತ್ಪಾದಕರಂತ ಬೇಕಾದ್ರೆ ಒಳಗ ಹಾಕಿ ಏನ್ ಬೇಕಾದ್ರೆ ಮಾಡಿ ನಾನೊಬ್ಬ ಹೋದ್ರೆ ಎಷ್ಟೋ ಜನ ಶಾಸಕರು ಸೈನ್ಮೆಂಟಿಸಿ ಅದೇ ಕೆಲಸ ಮಾಡ್ತಾರೆ ನಾವು ಇಷ್ಟು ಜನ ಒಳಗ ಹಾಕಿದ್ರೆ ಕಾರ್ಯಕರ್ತರು ಖಂಡಿತ ಆ ಕೆಲಸವನ್ನ ಮಾಡ್ತಾರೆ ಅನ್ನುವಂತ ಧೈರ್ಯ ನನಗಿದೆ ಇಷ್ಟು ಸಂಖ್ಯೆಯಲ್ಲಿ ನೀವು ಬಂದಿದ್ರಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ರಿ ಹಿಂದುತ್ವದ ಪರವಾಗಿ ನೀವು ಬಂದದ್ದು ನನಗೆ ಗೊತ್ತಿದೆ ಅದು ಹಿಂದುತ್ವನ್ನ ಉಳಿಸಬಹುದನ್ನುವಂತ ಮನಸ್ಸಿದಿನ ಬಂದವ್ರು ನಾವು ನಾವೆಲ್ಲರೂ ಸಹ ಸೇರಿ ಈ ಒಂದು ವಿಷಯವನ್ನ ನಾವು ನೆನಪಿಟ್ಕೊಳ್ಳುವ ರಾಜಕೀಯ ಬರ್ತದೆ ಪುನಃ ಹೇಳ್ತೇನೆ ಹೋಗ್ತದೆ ಆದ್ರೆ ಆ ಎಂಚಮಂತ ಈಜಮಂತ ಅಂತ ಹೇಳಿ ಸಣ್ಣ ಸಣ್ಣ ವಿಷಯಕ್ಕೆ ನಮ್ಮ ನಮ್ಮ ಒಳಗೆ ನಾವು ಭೇದ ಭಾವನ ಬಳಸ್ಕೊಂಡ್ರೆ ಅದನ್ನು ಉಪಯೋಗಿಸ್ಕೊಳ್ತಾರೆ ಕಾಂಗ್ರೆಸ್ನವ್ರು ಕಾಂಗ್ರೆಸ್ನವ್ರು ಇವರು ಅದನ್ನು ಉಪಯೋಗಿಸ್ಕೊಳ್ತಾರೆ ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರಿಂದಾಗ ಮಾಡಿದ್ರು ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಡರ್ ಮಾಡಿದ್ರು ಓಟ್ ನೋಟಕ್ಕೆ ಗಾಲಿ ಹಿಂದೂಗಳು ಓಟ್ ಹಾಕಿದ್ರು ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ ಯಾಕೆ ಯಾಕೆ ಹಾಕ್ಲಿಲ್ಲ ಅವರು ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ ನಾವು ಹಾಕ್ತೇವೆ ನಮ್ಮ ಹತ್ರ ಹಾಕುತ್ತಾರೆ ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ ನೆನಪಿಡಿ ಮೊನ್ನೆ ಬೇರೆ ಭಾಷಣ ಮಾಡ್ತಾ ಮಾಡ್ತಾ ಹೇಳಿದ್ರು ಮೆಲಾಗ್ರಸ್ ಒಂದು ಕಾಲೇಜು ಶಾಲೆಯಲ್ಲಿ ಒಂದು ಪಾದ್ರಿ ಒಬ್ಬರಿಗೆ ನಾಲ್ಕು ಜನ ದೀತೀರಿ ಕೆಪ್ಪೆ ಕೆಪ್ ದಂಡ ಇಟ್ರು ಏನಾಯ್ತು ಅವ್ರು ಪ್ರತಿಭಟನೆ ಮಾಡುವಂತ ಸಮಯದಲ್ಲಿ ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ ಅಂತ ವೆಧ ಹೇಳಿದ್ರು ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ ಅವ ಅಲ್ಪಸಂಖ್ಯಾತನಲ್ವಾ ಅವ್ರ ಪಾತ್ರೆಗೆ ಪೆಟ್ಟ ಹೊಡ್ದಾಗ ಇವ್ರ ಯಾಕೆ ಬರ್ಲಿಲ್ಲ ಯಾಕಂತ ಹೇಳಿದ್ರೆ ಸಂಖ್ಯೆ ಜಾಸ್ತಿ ಇದೆ ಮುಸಲ್ಮಾನ್ರ ಸಂಖ್ಯೆ ಜಾಸ್ತಿ ಇದೆ ಎಲ್ಲಾದ್ರೂ ಇವರು ಪಾತ್ರೆಗಳ ಪರವಾಗಿ ನಿತ್ರೆ ಮುಸಲ್ಮಾನರ ಓಟು ಸಿಗ್ಲಿಕ್ಕಿಲ್ವ ಅನ್ನೋಂತೇ ಒಂದು ಕಾರಣಕ್ಕಾಗಿ ಈ ರೀತಿಯ ರಾಜಕಾರಣ ಅವರೊಳಗೆ ಮಾಡ್ತಾರೆ ಅಷ್ಟು ಮಾನ ಮರದಿ ಇಲ್ಲದಂತ ಇವರು ನಮಗೆಲ್ಲ ಗೊತ್ತಿರುವಂತ ವಿಷಯ ನಾವೆಲ್ಲ ಒಟ್ಟಾಗಿ ನಿಲ್ಬೇಕಾದಂತ ಅವಶ್ಯಕತೆ ಇದ್ದೆ ಯಾವುದೇ ಕಾರ್ಯಕರ್ತರ ಸುದ್ದಿಗೂ ಹೋದ್ರು ಸಹ ಯಾವುದೇ ಕಾರ್ಯಕರ್ತರ ಮೇಲೆ ಈ ಸುಳ್ಳುಕೆ ಸಾಕುವಂತ ಪ್ರಯತ್ನ ಮಾಡಿದ್ರೆ ಮುಂದೆ ಇದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಇದೇ ರೀತಿಯಲ್ಲಿ ನಾವು ಬರ್ತೇವೆ ಅನ್ನುವಂತ ಮಾತನ್ನು ಸಹ ಪೊಲೀಸ್ನವರಿಗೆ ಹೇಳ್ತಾ ಪ್ರದೇಶದ ಜನಸಂಖ್ಯೆಯಿಂದ ಬಂದಿದ್ರಿ ಹಿಂದುತ್ವದ ಪರವಾಗಿ ನಿಂತಿದ್ರಿ ನನಗೆ ಖಂಡಿತ ಧೈರ್ಯ ಇದೆ ನಾನು ಏನ್ ಮಾತಾಡಿದ್ರು ಸಹ ನಿಮ್ಮ ಧೈರ್ಯದಿಂದ ಮಾತಾಡು ನನ್ನ ಧೈರ್ಯದಿಂದಲ್ಲ ಕಾರ್ಯಕರ್ತರ ಧೈರ್ಯದಿಂದ ಮಾತಾಡು ನೀವು ಇಷ್ಟು ಧೈರ್ಯ ಕೊಟ್ರೆ ನಾವು ಎಷ್ಟು ಮಟ್ಟ ತನಕ ಹೋಗ್ಲಿಕ್ಕೆ ಸರ್ ರೆಡಿ ಇದ್ದೇನೆ ಅನ್ನುವಂತ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಭಾರತ್ ಮಾತಾಕಿ ಜಯ ಶ್ರೀರಾಮ್ ಜಯ ಶ್ರೀರಾಮ್ ಬಜರಂಗ ಮಲಿಕಿ ಬಜರಂಗ ಮಲಿಕಿ